Hello friends, welcome back to my channel friends. Friends, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಡೈಲಿ ಹೇಳೋ ಥರನೇ ಮಾರ್ನಿಂಗ್ ನಾನು ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಟ್ಟು ನಾನು ಒಳಗಡೆ ಬಂದು ಏನು ಒಂದು ಲೋಟ ಬಿಸಿನೀರನ್ನ ಕುಡಿತೀನಿ. ಸೊ ಇಷ್ಟೊತ್ತಿಗಾಗಲೇ 7 ಗಂಟೆ 7:15 ಆಗೋಗಿದೆ. ಸೊ ಈ ಟೈಮ್ ಅಷ್ಟೊತ್ತಿಗೆ ನಾನು ಹೊರಗಡೆ ಕಸ ಎಲ್ಲ ಹೊಡೆದ್ಬಿಟ್ಟು ಬಾಗಿಲು ಎಲ್ಲ ಸಾರಿಸಿ ಹಾಗೆಯೇ ರಂಗೋಲಿ ಎಲ್ಲ ಹಾಕಿಬಿಟ್ಟು ಬರ್ತೇನೆ. ಫಸ್ಟೇ ನಾನು ಬ್ರಷ್ ಮಾಡ್ಕೊಂಡು ಬರ್ತೀನಿ. ಅದಾದಮೇಲೆ ಕಸ ಹೊಡೆಯೋದು, ಪೂಜೆ, ಮನೆ ಕ್ಲೀನ್ ಮಾಡೋದು ಎಲ್ಲ ಮಾಡೋದು ಕೂಡ. ಸೊ ಈ ಟೈಮಲ್ಲಿ ಸ್ವಲ್ಪ ಬೇಗ ಎದ್ದು ಏನು ಅವಳನ್ನು ನೋಡಿಕೊಂಡು ಅಡುಗೆ ತಿಂಡಿ ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆದ್ರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ರೆಸ್ಟ್ ತೊಗೊಂಡು ಮಾಡ್ಕೊಳ್ತಾ ಹೋಗ್ತೀನಿ. ಹಾಗಾಗಿ ನಾನು ಸ್ವಲ್ಪ ಅವಳು 7, 7:30 ಅಷ್ಟೊತ್ತಿಗೆಲ್ಲ ಎದ್ದೇಳ್ತಾಳಲ್ವ, ಹಂಗಾಗಿ ಅಷ್ಟೊತ್ತಿಗೆ ಸ್ವಲ್ಪನಾದರೂ ಕೆಲಸ ಆಗಿದ್ದರೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬರ್ತಾರಲ್ಲ, ಆಗ ನೋಡ್ಕೊಳ್ಬೋದು ಅಂತ ಹೇಳಿ ಅದನ್ನ ಹಂಗಾಗಿ ಅವ್ರ ಜೊತೆಗೇ ನಾನು ಎದ್ಬಿಡ್ತೀನಿ. ಮತ್ತು ಅವಳನ್ನ ಒಬ್ಬಳನ್ನೇ ಬಿಟ್ಟು ಇಲ್ಲಿ ಔಟ್ಸೈಡ್ ನಮಗೆ ಏನು ವಾಶ್ರೂಮ್ ಇರೋದ್ರಿಂದ ಅವಳನ್ನು ಒಬ್ಬಳನ್ನೇ ಬಿಟ್ಬಿಟ್ಟು ಹೋಗೋದಕ್ಕಾಗಲ್ಲ. ಹಂಗಾಗಿ ಅವರು ರೆಡಿ ಆಗೋದ್ರೊಳಗಡೆ ನಾನು ನನ್ನ ನಿತ್ಯ ಕರ್ಮ ಎಲ್ಲ ಏನಿದೆ ಅದು ಮುಗಿಸ್ಕೊಂಡ್ಬಿಟ್ಟು ಬರ್ತೀನಿ. ಇಲ್ಲಾಂದರೆ ಅವಳು ಮಧ್ಯೆ ಎದ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಇವತ್ತು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೂ ಕೂಡ ಜೊತೆಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕರೆಂಟ್ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್ ಇಲ್ಲಂತೂ. ಸೊ ಹಾಗಾಗಿ ಸಾಂಬಾರಿಗೂ ತಿಂಡಿಗೂ ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಏನಾಗುತ್ತೆ ಅನ್ನೋದನ್ನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ರೆಸಿಪಿ ಬಂದುಬಿಟ್ಟು ಏನು ಅಕ್ಕಿ ರೊಟ್ಟಿ ಮತ್ತು ತರಕಾರಿ ಪಲ್ಯನ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಏನೇನೆಲ್ಲ ಮಾಡಿದೆ ಇವತ್ತು ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಕೊನೆಯಲ್ಲಿ ನಾ ಇವತ್ತು ಏನು ಹಾಕಿದ್ದೀನಿ ಇನ್ಫಾರ್ಮೇಷನ್ ಅನ್ನೋದನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ರೆಸಿಪಿ ಬಂದು ಅಕ್ಕಿ ರೊಟ್ಟಿ ಮತ್ತು ತರಕಾರಿ ಪಲ್ಯ. ಸೊ ತರಕಾರಿ ಪಲ್ಯಕ್ಕೆ ಏನೇನು ಬೇಕು ಅಂತ ಹೇಳಿಬಿಟ್ಟು ಎಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಎತ್ತಿಟ್ಕೊಂಡಿದ್ದೀನಿ. ಈ ಸಲ ಎಲ್ಲೋ ನಮಗೆ ಈ ಥರ ನಮ್ಮ ಕಡೆ ಥರ ಬೀನ್ಸ್ ಸಿಕ್ಕಿದ್ದು. ಸೊ ಇಲ್ಲಿ ಏನು ಗೊತ್ತಾ, ಉದ್ದ ಬರುತ್ತೆ ಫ್ರೆಂಡ್ಸ್ ಅದು. ಅದು ಗೊತ್ತಿಲ್ಲ ಯಾವ ಥರ ಅಂತ. ಅದಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ ನಮ್ಮ ಮನೆಯವ್ರು. ನಾನು ಒಂದು ಸಲನೂ ತಿಂದಿಲ್ಲ. ಹಂಗಾಗಿ ಅದನ್ನು ಅವರು ಇದ್ರೂ ತರದೇ ಇಲ್ಲ, ಚೆನ್ನಾಗಿರಲ್ಲ ಅದು ಅಂತ ಹೇಳ್ಬಿಟ್ಟು ನಮ್ಮ ಕಡೆದಿದ್ದರೆ ಮಾತ್ರ ತೊಗೊಂಬರೋದು. ಸೊ ಹಾಗಾಗಿ ಇಲ್ಲಿ ಬೆಳಗಾಮಿಂದನೇ ಇದನ್ನು ತರಿಸಿದ್ರು. ಸೊ ನಾನು ತರಕಾರಿ ಏನೇನು ಬೇಕು ಏನೇನಿತ್ತು ಅದು ಎಲ್ಲದನ್ನು ಕೂಡ ತೊಳೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು ಮತ್ತು ಟೊಮೊಟೊ ಇದಿಷ್ಟನ್ನು ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಟ್ಟೊಟ್ಟಿಗೆ ಎಲ್ಲ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ನನಗೆ ಒಂಥರ ಒಂದು ಸ್ವಲ್ಪ ಟೈಮು ಸೇವ್ ಆಗುತ್ತೆ. 9:30ಗೆ ಅವರು ಡ್ಯೂಟಿಗೆ ಹೋಗ್ತಾರಲ್ವ, ಹಂಗಾಗಿ ಅಷ್ಟರೊಳಗಡೆ ನನಗೆ ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಲೇಟ್ ಅದ್ರ ಮೇಲೆ ಮಾಡ್ಕೊಳ್ತೀನಿ ಅಂತಂದರೆ ನಾನು ಚಿನ್ನಿ ಮನೆ ಹಿಡ್ಕೊಂಡು ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಕೆಲಸನ. ಯಾಕೆಂದರೆ ಅವಳೊಬ್ಬಳೇ ಇರ್ತಾಳಲ್ವ, ನಾನು ಎತ್ಕೊಂಡ್ರೆ ನಾನೇ ಎತ್ಕೊಳ್ಬೇಕು, ಇಲ್ಲ ನನ್ನ ಜೊತೆನೇ ಆಟಾಡಬೇಕು, ಇಲ್ಲಿ ಯಾರೂ ಏನು ಬರಲ್ಲ. ಹಂಗಾಗಿ ಅವಳಿಗೂ ಸ್ವಲ್ಪ ಬೋರ್ ಆಗುತ್ತೆ. ಏನಾದರೂ ಆಟ ಸಾಮಾನು ಏನಾದರೂ ಕೊಟ್ಟರೆ ಅವಳಿಗೂ ಕೂಡ ಜೊತೇಲಿದ್ದರೆ ಆಟ ಆಡ್ಕೊಂಡ್ಬಿಡ್ತಾಳೆ. ಇಲ್ಲ ಅಂತಂದರೆ ನಾನಿಲ್ಲ ಅಂತಂದರೆ ಅಲ್ಲಿ ಕೂತ್ಕೊಳ್ಳೋದೇ ಇಲ್ಲ ಅವಳು. ಅವಳು ನನ್ನ ಜೊತೆಗೇ ಬರ್ತಾಳೆ, ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ತಾಳೆ. ಅಡುಗೆ ಮನೇಲಿ ನಾನು ಕೆಲಸ ಮಾಡ್ತಿದ್ರೆ ಅವಳು ಎತ್ಕೊ ಅಂತಾಳೆ, ಎತ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ. ಸೊ ಇವಾಗ ಮುಂಚೆ ಎಲ್ಲ ಎತ್ಕೊಂಡೇ ಮಾಡ್ತಿದ್ದೆ ಫ್ರೆಂಡ್ಸ್, ಇವಾಗ ಎತ್ಕೊಳೋದಕ್ಕೆ ಆಗಲ್ಲ ಜಾಸ್ತಿ ಹೊತ್ತು. ಹಂಗಾಗಿ ನಾನು ಅವಳು ಇದ್ದಾಗ, ಒಬ್ಬಳೇ ಇದ್ದಾಗ ನಾನು ಅಷ್ಟು ಏನೂ ಕೂಡ ಕೆಲಸನ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಆದಷ್ಟು ಅವಳ ಜೊತೆಗೇ ಟೈಮ್ನ ಸ್ಪೆಂಡ್ ಮಾಡಿಬಿಡ್ತೀನಿ. ಇವಾಗ ಏನೇನು ತರಕಾರಿ ಬೇಕೋ ಅದನ್ನೆಲ್ಲನೂ ಕೂಡ ಹೆಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ತರಕಾರಿನ ವಾಶ್ ಮಾಡಿಟ್ಕೊಂಡಿದ್ದೆ ಅಷ್ಟನ್ನು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿ ಇನ್ನು ಒಂದು ಕುಕ್ಕರ್ಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ, ಏನು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿಬಿಟ್ಟು ಒಂದು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಈಗ ಈ ಕಡೆ ಏನು ಒಲೆಯಲ್ಲಿ ನಾನು ಅಕ್ಕಿ ರೊಟ್ಟಿಗೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಅದನ್ನು ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಹಾಗೆಯೇ ಅದು ಸ್ವಲ್ಪ ಒಂದು ಕುದಿ ಬಂದ ಮೇಲೆ ನಾನೀಗ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಡ್ಮೇಲೆ ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಜಸ್ಟ್ ಬಿಸಿನೀರಿಗೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡ್ರೆ ಮುಗ್ದೋಯ್ತು, ಆರಾಮಾಗಿ ಬರುತ್ತೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಕಲಸ್ಕೊಳ್ತಾ ಇದ್ದೀನಿ. ಬಿಗಿನರ್ಸ್ ಏನಾದರೂ ರೊಟ್ಟಿ ಮಾಡ್ಕೊಳ್ಳೋದಾದರೆ ಸೊ ಇದೇ ಥರನೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ಅದನ್ನು ಕಲಿಸ್ಬಿಟ್ಟು ಸೈಡಿಗೆ ಎತ್ತಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈಗ ಪಲ್ಯಕ್ಕೆ ಬೆಂದಿದೆ ತರಕಾರಿ ಎಲ್ಲನ ಒಂದು 4 ವಿಷಲ್ ಮಾಡಿಸ್ಬಿಟ್ಟೆ ನಾನು. ಇದಕ್ಕೆ ಬಟಾಣಿ ಇದ್ರೂ ಚೆನ್ನಾಗಿರುತ್ತೆ. ನಾನು ಬಟಾಣಿ ಎಲ್ಲ ನೆನೆ ಹಾಕೋದಕ್ಕೆ ಅಂತ ಹೋಗಲಿಲ್ಲ ಫ್ರೆಂಡ್ಸ್, ಹಂಗೆ ತರಕಾರಿ ಜಾಸ್ತಿ ಇತ್ತಲ್ಲ, ಹಂಗಾಗಿ ಬಟಾಣಿ ಎಲ್ಲ ಹಾಕೋದಕ್ಕೆ ಹೋಗಲಿಲ್ಲ. ಈಗ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಇವಾಗ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂತೆ ಹಾಕಿ, ಇದು ತುಂಬಾ ಖಾರ ಆಗಿತ್ತು, ಸೊ ಹಾಗಾಗಿ ಇಷ್ಟನ್ನ ಹಾಕಿದ್ದೀನಿ ನಾನು. ಖಾರ ಸ್ವಲ್ಪ ಮುಂದಿದ್ರೇ ನಮಗೆ ಇಷ್ಟ ಆಗೋದು, ನನಗೂ ನಮ್ಮ ಮನೆಯವ್ರಿಗೂ. ನಮ್ಮ ಚಿನ್ನಿಮಾಗ ಅಂತೇಳಿ ಸ್ವಲ್ಪ ಸಪ್ಪೆ ಮಾಡಿಬಿಡ್ತೀನಿ ಅಷ್ಟೇ ನಾನು. ಇವಾಗ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಅದಾದಮೇಲೆ ಟೊಮೊಟೊ, ಎರಡೇ ಎರಡು ಟೊಮೊಟೊ, ಇದು ಹುಳಿ ಟೊಮೊಟೊ ಆಗಿರೋದ್ರಿಂದ ಎರಡೆರಡು ತೊಗೊಂಡಿದ್ದೀನಿ. ನೀವು ಸೀಡ್ಸ್ ಏನಾದರೂ ತೊಗೊಂಡ್ರೆ ಇನ್ನೂ ಒಂದು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ನಡೆಯುತ್ತೆ. ಸೊ ಇವಾಗ ಟೊಮೊಟೊ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಇನ್ನೂ ಫ್ರೈ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಈ ಹಂತದಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಎಣ್ಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಕ್ಕೆ ಹೋಗಲ್ಲ ಫ್ರೆಂಡ್ಸ್, ಏಕೆಂದರೆ ಅದು ಎಣ್ಣೆಗೆ ಹಾಕಿದ್ರೆ ಚಿಟಪಟ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸಿಡಿದ್ಬಿಟ್ಟು ಎಣ್ಣೆನೇ ಅರ್ಧ ಆಚೆ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಹಾಕೋದಕ್ಕೆ ಹೋಗಲ್ಲ. ಅದಾದ್ಮೇಲೆ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ, ಮಧ್ಯದಲ್ಲಿ ಎಲ್ಲಾದರೂ ಹಾಕ್ಕೊಳ್ತೀನಿ, ಆಗ ಚಿಟಪಟ ಅಂತ ಸಿಡಿಯೋದಕ್ಕೆ ಹೋಗಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈಗ ಬೇಯಿಸಿರ್ತೀವಲ್ವ ನಾವು ತರಕಾರಿನ, ಅದನ್ನು ಇದರೊಳಗಡೆ ಹಾಕ್ಕೊಳ್ಳೋದು. ನೀರು ಸಮೇತನೇ ಹಾಕ್ಕೊಳ್ಳೋದು ಬೆಸ್ಟ್. ಮತ್ತು ಬೇಕು ಅಂದರೆ ನೀರನ್ನ ಆ್ಯಡಪ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಆ ನೀರೂ ತುಂಬಾ ರುಚಿ ಇರುತ್ತೆ. ಆ ನೀರನ್ನ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಇದು ತೆಳ್ಳಗಿದೆ ಅಂತ ಅನಿಸಿದ್ರೆ ಗಟ್ಟಿಗಾಗಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು. ಇದಾದಮೇಲೆ ನೀಟಾಗಿ ಎಲ್ಲನೂ ಒಗ್ಗರಣೆ ಜೊತೆಗೆ ಈ ತರಕಾರಿನ ಮಿಕ್ಸ್ ಕೊಡಬೇಕು. ಈಗ ಇದು ಸ್ವಲ್ಪ ತೆಳು ಇದೆ ಅಲ್ಲ ಫ್ರೆಂಡ್ಸ್, ಅದು ಗಟ್ಟಿಗಾಗಬೇಕು ಮತ್ತು ರುಚಿನೂ ಬರಬೇಕು ಅಂತ ಹೇಳಿದ್ರೆ ಇಷ್ಟೇ ಟ್ರಿಕ್ಸು ಫ್ರೆಂಡ್ಸ್. ಒಂದು ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಪಲ್ಯದೊಳಗಡೆ ಹಾಕಿ, ನಿಜ ಸೂಪರ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಅದ್ರ ಈ ರುಚಿನೇ ಬೇರೆ ಥರ ಬರುತ್ತೆ. ಸೊ ಹಾಗೆಯೇ ಪಲ್ಯ ತಿನ್ನೋದಕ್ಕಿಂತ ಈ ಥರ ಕಡಲೆ ಹಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ತೊಗೊಂಡ್ರೆ ಪಲ್ಯ ಗಟ್ಟಿನೂ ಬರುತ್ತೆ, ಪ್ಲಸ್ ರುಚಿನೂ ಹೆಚ್ಚುತ್ತೆ. ನೀವೊಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ನೋಡಿ ಇಷ್ಟೇ ಪಲ್ಯ ಆಗೋಗ್ಬಿಡ್ತು. ಈಗ ರೊಟ್ಟಿಗೆ ರೆಡಿ ಮಾಡ್ಕೊಳ್ಬೇಕು. ಆಲ್ರೆಡಿ ನಾನು ರೊಟ್ಟಿಗೆ ಬೇಯಿಸಿ ಇಟ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ಅದನ್ನು ಈ ಟೈಮಲ್ಲೇ ಮಧ್ಯದಲ್ಲಿ ಅದನ್ನು ನಾದ್ಕೊಂಡು ತೆಗ್ದಿಟ್ಕೊಂಡಿದ್ದೆ. ಅದು ಸ್ವಲ್ಪ ತೆಳು ಆದರೆ ಏನಿಲ್ಲ, ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು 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 ಮಿತ್ಕೊಳ್ಬೇಕಷ್ಟೇ. ಆಲ್ರೆಡಿ ನಾನು ತುಂಬಾ ರೊಟ್ಟಿ ರೆಸಿಪೀಸ್ಗಳನ್ನ ಮಧ್ಯದಲ್ಲಿ ತೋರಿಸಿದ್ದೀನಿ. ಬಟ್ ಇದನ್ನು ಅಂದರೆ ಜಾಸ್ತಿ ಡೀಪಾಗಿ ಏನು ತೋರ್ಸೋದಕ್ಕೆ ಹೋಗಿಲ್ಲ, ಜಸ್ಟ್ ಹಾಗೇನೆ ಮೇಲ್ಮೇಲೆ ತೋರಿಸಿದ್ದೀನಿ ಅಷ್ಟೇ. ಈಗ ಪಲ್ಯದ್ದು ಮುಗ್ದೋಯ್ತು ಇಷ್ಟೇ ಫ್ರೆಂಡ್ಸ್. ಈಗ ರುಚಿನ ನೋಡಿಕೊಂಡು ಉಪ್ಪು ಬೇಕೋ ಖಾರ ಬೇಕೋ ಅಂತ ಹೇಳಿಬಿಟ್ಟು ಸೇರಿಸ್ಕೊಳ್ಳೋದು. ಉಪ್ಪು ಕಮ್ಮಿ ಆದರೆ ಉಪ್ಪನ್ನ ಸೇರಿಸ್ಕೊಳ್ಬೇಕು. ಈಗ ಲಾಸ್ಟಲ್ಲಿ ಒಂದು ಕುದಿ ಬಂದಮೇಲೆ ನಾನು ಸ್ಟೌನ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ನು ಕೂಡ ಮಾಡ್ಕೊಳ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ಪಲ್ಯ ರೆಡಿ ಆಗೋಯ್ತು. ರುಚಿ ರುಚಿಯಾಗಿರೋ ಅಂಥದ್ದು. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಒಂದೇ ಒಂದು ಕುದಿನ ನೀಟಾಗಿ ಏನು ಕುದಿಸ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಕನ್ಸಿಸ್ಟೆನ್ಸಿನಲ್ಲಿ ಬಂದಿದೆ ಅಂತ ಹೇಳಿಬಿಟ್ಟು. ಪಲ್ಯಕ್ಕಾಗಲಿ, ಸಾರಿ ಚಪಾತಿಗಾಗಲಿ, ಇಲ್ಲ ಕಡುಬಿಗಾಗಲಿ, ರೊಟ್ಟಿಗಾಗಲಿ, ರಾಗಿ ರೊಟ್ಟಿಗಾಗಲಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಈ ಥರ ಪಲ್ಯ ಮಾಡಿಕೊಂಡ್ರೆ ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ನಮಗೆ ಟೈಮ್ ಇರಲ್ಲ ಅಂತ ಅಂದವಾಗ ಈ ಥರ ಮಾಡಿಕೊಂಡ್ರೆ ಮುಗ್ದೋಯ್ತು. ಸೊ ಗ್ರೇವಿ ಮಾಡೋ ಅವಶ್ಯಕತೆಯೇ ಇಲ್ಲ, ಇದೇ ಗ್ರೇವಿ ಥರ ಆಗೋಗ್ಬಿಡುತ್ತೆ. ಸೊ ನಾನು ಆಲ್ರೆಡಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೆ, ಅದು ಕೂಡ ಕೂಲಾಗಿತ್ತು. ಈಗ ಹಿಟ್ಟನ್ನೆಲ್ಲ ನಾದಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಪಕ್ಕದಲ್ಲಿ. ಸೊ ಇವಾಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡಿಕೊಂಡ್ರೆ ಬಿಗಿನರ್ಸಿಗೆ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ ಫ್ರೆಂಡ್ಸ್, ಎಲ್ಲೂ ಕೂಡ ನಿಮಗೆ ಈ ಕಿತ್ತೋಗೋದು, ಅಂಟ್ಕೊಳ್ಳೋದು ಆ ಥರ ಆಗೋದೇ ಇಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ತೆಳುವಾಗಿ ಹರಿಬೋದು, ಚಪಾತಿ ಥರ ಲಟ್ಟಿಸ್ಕೊಳ್ಬೋದು. ನಿಮಗೆ ಎಲ್ಲೂ ಕೂಡ ಹರ್ಕೊಳ್ಳೋದು, ಕಿತ್ತೋಗೋದು ಆ ಥರ ಏನೂ ಆಗಲ್ಲ, ಸಖತ್ತಾಗಿರುತ್ತೆ. ಸೊ ಇವಾಗ ನಾನು ಲಟ್ಟಿಸಿ ಆದಮೇಲೆ ಒಂದು ಸೈಡು ಕೈಯಲ್ಲಿ ನೀರನ್ನ ಎತ್ಕೊಂಡ್ಬಿಟ್ಟು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಅದಾದಮೇಲೆ ಇನ್ನೊಂದು ಸೈಡು ಹಂಚಿನ ಮೇಲೆ ನೀರನ್ನ ಹಾಕ್ಕೊಳ್ತೀನಿ. ಸೊ ಕಿತ್ತೋಗಿದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿದ್ದೀರಲ್ವ ಫ್ರೆಂಡ್ಸ್, ಅದು ನಾನು ಹಂಚು ಕಾಯ್ದಲ್ಲೇ ಹಾಕ್ಬಿಟ್ಟೆ. ಸೊ ಹಂಗಾಗಿ ನನಗೆ ಆ ಥರ ಅಂಟ್ಕೊಳ್ತು ಅಷ್ಟೇ. ಬಟ್ ನಿಮ್ಗೆ ಆ ಥರ ಏನೂ ಆಗಲ್ಲ. ಹಂಚು ಕಾದ್ಮೇಲೆ ರೊಟ್ಟಿನ ಹಾಕಿ ಅರ್ಜೆಂಟಲ್ಲಿ ಏನೇನೋ ಮಾಡೋದಕ್ಕೋಗಿ ಈ ಥರ ಆಗೋಗ್ತಿದೆ ಅಷ್ಟೇ. ಅಂದರೆ ಅವ್ರಿಗೂ ಕೂಡ ಟೈಮ್ ಆಗುತ್ತಲ್ವ, ಸೊ ಹಂಗಾಗಿ ಆ ಥರ ಆಗುತ್ತೆ. ಸೊ ಕೊನೆಗೂ ಫೈನಲಾಗಿ ರೊಟ್ಟಿ ಎಲ್ಲ ಹಾಕಿ ಆಯಿತು. ಸಾಂಬಾರಿಗೂ ರೆಡಿ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ರುಬ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು, ರೊಟ್ಟಿ ಜೊತೆಗೆ ರೊಟ್ಟಿನೂ ಚೆನ್ನಾಗಿ ಬಂದಿದೆ, ಅದ್ರ ಜೊತೆಗೆ ಪಲ್ಯನೂ ಕೂಡ ಚೆನ್ನಾಗಿ ಬಂದಿದೆ, ಮತ್ತು ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಈ ಥರ ತರಕಾರಿ ಪಲ್ಯನ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಬೀನ್ಸ್ ಇಲ್ಲಿ ನಮಗೆ ಅಪರೂಪ ಈ ಥರ ಸಿಗೋದು. ಹಂಗಾಗಿ ನಾನು ಸಿಕ್ಕಿದಾಗ ಈ ಥರ ಎಲ್ಲ ತರಕಾರಿನೂ ಸೇರಿಸ್ಬಿಟ್ಟು ಪಲ್ಯನ ಮಾಡ್ತೀನಿ ಫ್ರೆಂಡ್ಸ್. ಅದಾದಮೇಲೆ ನಾನು ತಿಂಡಿ ತಿಂದ್ಕೊಂಡು ಅವರು ತಿಂಡಿ ತಿಂದ್ಕೊಂಡು ಹೋದರು. ಚಿನಿಮಾನು ನಾನು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಅವಳಿಗೂ ಫ್ರೆಶ್ ಅಪ್ ಮಾಡಿಸಿ ರೆಡಿ ಮಾಡಿಬಿಟ್ಟು ಅವಳನ್ನೂ ಕೂಡ ಮಲಗಿಸಿ ಬಂದಾದಮೇಲೆ ಸಾಂಬಾರಿಗೆ ಆಲ್ರೆಡಿ ನಾನು ಮಿಕ್ಸಿಗೆಲ್ಲ ಹಾಕೊಂಡು ರುಬ್ಕೊಂಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ಪಾತ್ರೆ ಎಲ್ಲ ಹಂಗಂಗೆ ಇತ್ತು. ಹಾಗಾಗಿ ಅದನ್ನೆಲ್ಲ ಫಸ್ಟು ವಾಶ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸಿಂಕ್ ನೋಡೋಕ್ಕಾಗ್ತಿರ್ಲಿಲ್ಲ ನನಗೆ. ಅದು ಅಡುಗೆ ಮನೆಯೇ ನೋಡೋಕ್ಕಾಗ್ತಿರ್ಲಿಲ್ಲ. ಬಟ್ ನನಗೆ ನೀಟಾಗಿದ್ದು ಕ್ಲೀನ್ ಮಾಡಿ ಎಲ್ಲ ತಿಂಡಿ ಮಾಡಿ ಆದ ತಕ್ಷಣ ನನಗೆ ಕ್ಲೀನ್ ಮಾಡಿ ಹೋಗಿಬಿಡ್ಬೇಕು, ಇಲ್ಲಾಂದರೆ ನನಗೆ ಒಂಥರ ಇಷ್ಟನೇ ಆಗೋಲ್ಲ. ಸೊ ಅವಳನ್ನು ಮಲಗಿಸಿ ಆದಮೇಲೆ ನಾನು ಈ ಕೆಲಸಕ್ಕೆ <laughs> ಬಂದಿರೋದು ಫ್ರೆಂಡ್ಸ್. ಇವಾಗ ಪಾತ್ರೆನೆಲ್ಲ ತೊಳೆದಿಟ್ಬಿಟ್ಟು ಮೂಲಂಗಿನ ಹೆಚ್ಚಿಟ್ಟಿರಲಿಲ್ಲ, ಏಕೆಂದರೆ ಅದು ಸ್ವಲ್ಪ ಕಪ್ಪಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡಲಿಲ್ಲ. ಈಗ ಅದನ್ನು ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಟ್ಟು ಆ ಸಾಂಬಾರನ್ನ ಮಾಡ್ಕೊಳ್ತಿದ್ದೀನಿ. ಆಲ್ರೆಡಿ ನಾನು ಮೂಲಂಗಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಆ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಹಂಗಾಗಿ ಅದನ್ನು ಏನು ಶೇರ್ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಜಸ್ಟ್ ಸ್ವಲ್ಪ ಹಂಗೇ ಈ ಕ್ಲಿಪ್ನ ಆ್ಯಡಪ್ ಮಾಡಿದ್ದೀನಿ ಅಷ್ಟೇ. ಆಲ್ರೆಡಿ ನಾನು ಹಿಂದಿನ ವಿಡಿಯೋಗಳಲ್ಲಿ ಈ ಸಾಂಬಾರು ತುಂಬ ಸಲ ಮಾಡಿರೋದ್ರಿಂದ ಶೇರ್ ಮಾಡಿದ್ದೀನಿ. ಹಾಗೆಯೇ ಇವತ್ತಿನ ಇದು ಮಾರ್ನಿಂಗ್ ಈ ಥರ ರೊಟೀನ್ ಇರುತ್ತೆ ಫ್ರೆಂಡ್ಸ್. ಇವತ್ತು ನಾನು ರೊಟ್ಟಿ ಮತ್ತು ಪಲ್ಯ ಮಾಡಿರೋದು. ಇವತ್ತಿನ ಇನ್ಫಾರ್ಮೇಷನ್ ಏನಂತ ಹೇಳಿದ್ರೆ, ಕೆಲವು ಕವಿಗಳನ್ನ ಕಿರು ಪರಿಚಯನ ನಿಮಗೆ ಮಾಡಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಚೆನ್ನಾಗಿದೆ. ಸೊ ನಿಮ್ಮ ಮಕ್ಕಳಿಗೂ ಕೂಡ ಯೂಸ್ ಆಗ್ಬೋದು, ಒಂದೇ ವಿಡಿಯೋನಲ್ಲಿ ಎಲ್ಲ ಸಿಗುತ್ತೆ. ಸೊ ನೋಡಿ ಮಿಸ್ ಮಾಡ್ದಲೆ ಅಂತ ಹೇಳ್ತಾ ಫಸ್ಟು ಇದರಲ್ಲಿ ಹಾಕಿರೋದು ಕೆಲವರು ಮಾತ್ರ, 27 ಜನದ್ದು ಕವಿಗಳದ್ದು. ಜಸ್ಟು ಅವರ ಜನನ ಎಲ್ಲಿ, ತಂದೆ ತಾಯಿ ಯಾರು, ವಚನಗಳು ಯಾರು, ಅಂಕಿತ ನಾಮ ಯಾವುದು, ಮತ್ತು ಅವರ ಕೃತಿಗಳು ಏನೇನು, ಇಷ್ಟನ್ನು ಮಾತ್ರ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಆ ಇನ್ಫಾರ್ಮೇಷನ್ ಒಂದೇ ವಿಡಿಯೋನಲ್ಲಿ ಸಿಕ್ಕೋಗ್ಬಿಡುತ್ತೆ, 27 ಜನದ್ದು ಕವಿಗಳದ್ದು ಸಿಕ್ಕೋಗ್ಬಿಡುತ್ತೆ. ಸೊ ನಿಮ್ಮ ಮಕ್ಕಳಿಗೆ ಬ್ರೀಫಾಗಿ ಹೇಳ್ಕೊಡೋದಕ್ಕೆ ಇದು ಚೆನ್ನಾಗಿದೆ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಸ್ವಲ್ಪನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ತುಂಬ ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಇದನ್ನು ನೀವು ಈ ಇನ್ಫಾರ್ಮೇಷನ್ನ ಹಾಗೆ ಪಾಸ್ ಮಾಡಿಕೊಂಡು ಇದನ್ನು ನೋಟ್ ಮಾಡಿ ಕೂಡ ಇಟ್ಕೊಳ್ಬೋದು, ಇಲ್ಲ ಸ್ಕ್ರೀನ್ಶಾಟ್ ಆದ್ರೂ ತಕ್ಕೊಳ್ಬೋದು. So thanks friends, thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಡೈಲಿ ಒಂದೊಂದು ಅಪ್ಡೇಟನ್ನು ಯಾವುದ್ಯಾವ್ದಾಗುತ್ತೆ ಇನ್ಫಾರ್ಮೇಷನ್ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ಮಕ್ಕಳಿಗೆ ಯೂಸ್ ಆಗೋ ಥರ ತಿಳಿಸ್ಕೊಡ್ತಾ ಹೋಗ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ friends. Thank you, thanks for watching, take care.